ಎಲ್ಲರಿಗೂ ನಮಸ್ಕಾರ. ಉಳ್ಳಾಲ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ 2025-26ರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಉಳ್ಳಾಲ ತಾಲೂಕಿನ ಮಾನ್ಯ ತಹಸೀಲ್ದಾರರು ಪ್ರಶಾಂತ್ ಪಾಟೀಲ್ ಸರ್ ಇವರಿದ್ದಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾನ್ಯ ತಾಲೂಕು ಪಂಚಾಯತ್, ಉಳ್ಳಾಲ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಅಂತ ಶ್ರೀಯುತ ಗುರುದತ್ ಎಂ ಅವರು ಇದ್ದಾರೆ. ಅವರಿಗೆ ಸಮೇತ ತಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಪೂರ್ವಕ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ಒಂದು ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ನಮ್ಮ ಉಳ್ಳಾಲ ನಗರಸಭೆ ಕಮಿಷನರ್ ಆದಂಥ ಶ್ರೀಯುತ ನವೀನ್ ಹೆಗ್ಡೆ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಳ್ಳಾಲ ತಾಲೂಕುಗಳ ಇವರಿದ್ದಾರೆ. ಅವರಿಗೆ ಸಮೇತ ಪ್ರೀತಿಪೂರ್ವಕ ಸ್ವಾಗತ ಬಯಸ್ತೇನೆ. ವಿಶೇಷವಾಗಿ ತಾವೆಲ್ಲರೂ ಇದ್ದೀರಿ, ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ಎಲ್ಲರೂ ಪ್ರೀತಿಪೂರ್ವಕ ಸ್ವಾಗತ ಬಯಸ್ತಾ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳಲು ನಾನು ಕೊಡ್ತಾ ಇದ್ದೇನೆ.
ಇಡುವ ಹಾಗೆ ಈ ಸಲನೂ ಸಹ ಉಳ್ಳಾಲ ತಾಲೂಕಿನಲ್ಲಿ ದಿನಾಂಕ 31/8/2025ರಂದು ದಸರಾ ಕ್ರೀಡಾಕೂಟವನ್ನು ಆಯೋಜಿಸಲು ತೀರ್ಮಾನಿಸಲಾಗಿದೆ. ಸದರ ಕ್ರೀಡಾಕೂಟಕ್ಕೆ ನಮ್ಮ ಜಿಲ್ಲಾಧಿಕಾರಿಗೆ, ನಮ್ಮ ಯುವ ಸಬಲೀಕರಣ ಮತ್ತು ನಮ್ಮ ತಾಲೂಕು ಇಲಾಖೆಯಿಂದ ಇವ್ರನ್ನ ನಮ್ಮ ತಾಲೂಕಿಗೆ ತ್ಯಾಗಮ್ಮವರನ್ನು ನೋಡಲ್ ಅಧಿಕಾರಿನ ಮಾಡಿದ್ದಾರೆ. ಉಳುಕಿದ ವಿವರಣೆ ನಮ್ಮ ತ್ಯಾಗಮ್ಮವರು ನೀಡಬೇಕಂತ ಕೋರ್ತೇನೆ.
ಈ ಒಂದು ದಸರಾ ಕ್ರೀಡಾಕೂಟ, ಮೈಸೂರು ದಸರಾ ತಮಗೆಲ್ಲ ಗೊತ್ತಿದೆ ಯಾವ ರೀತಿ ವೈಭವಪೂರ್ಣವಾಗಿ ನಡೆಯುತ್ತದೆ ಅಂತೇಳಿ. ಅದನ್ನು ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಪ್ರತಿ ಬಾರಿ ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ದಸರಾ ಕ್ರೀಡಾಕೂಟ ಅಂತ ನಡೆಯುತ್ತದೆ. ಅದರ ಪೂರ್ವಭಾವಿಯಾಗಿ ಜಿಲ್ಲಾ ಮಟ್ಟ, ಅದರ ಪೂರ್ವಭಾವಿಯಾಗಿ ಮತ್ತು ತಾಲೂಕು ಮಟ್ಟ ಅಂತೇಳಿ. ಈ ಜಿಲ್ಲಾ ಮಟ್ಟ 7 ತಾರೀಕಿಗೆ ಮಂಗಳೂರು ಮಂಗಳ ಕ್ರೀಡಾಂಗಣದಲ್ಲಿ ನಡೆಯುತ್ತದೆ. ವಿಶೇಷವಾಗಿ ತಾಲೂಕು ಕ್ರೀಡಾಕೂಟ, ನಮ್ಮ ಉಳ್ಳಾಲ ತಾಲೂಕು ಕ್ರೀಡಾಕೂಟ ಮಂಗಳೂರು ವಿಶ್ವವಿದ್ಯಾನಿಲಯದ ಮಂಗಳ ಕ್ರೀಡಾಂಗಣದಲ್ಲಿ, ನಿಮಗೆಲ್ಲ ಗೊತ್ತಿದೆ, ಹೊಸ ಕ್ರೀಡಾಂಗಣ ಇದೆ. ಅಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ನಾಳ್ದು 31 ತಾರೀಕಿಗೆ ಹಮ್ಮಿಕೊಂಡಿದ್ದೇವೆ. ಇದು ಸಂಪೂರ್ಣವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಉಳ್ಳಾಲ ತಾಲೂಕು ಆಡಳಿತ, ಹೀಗೆ ನಾವೆಲ್ಲರೂ ಸೇರಿಕೊಂಡು ಈ ಕ್ರೀಡಾಕೂಟವನ್ನು ಬಹಳ ಶಿಸ್ತುಬದ್ಧವಾಗಿ, ವ್ಯವಸ್ಥಿತವಾಗಿ ಹಮ್ಮಿಕೊಂಡು ಬಂದಿದ್ದೇವೆ. ಅದೇ ರೀತಿ ಕೂಡ ಈ ವರ್ಷ ಕೂಡ ಮಾನ್ಯ ತಹಸೀಲ್ದಾರರು ಆಗಿರ್ಬೋದು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಉಳ್ಳಾಲ ನಗರಸಭೆ ಎಲ್ಲ ಒಟ್ಟಿಗೆ ಸೇರಿಕೊಂಡೇ ಮಾಡೋದು. ಇವರ ಮುಂದಾಳತ್ವದಲ್ಲಿ ನಾಳ್ದು ನಡೆಯುತ್ತದೆ. ಮುಖ್ಯವಾಗಿ ಇದು ಓಪನ್ ಆಗಿ, ಓಪನ್ ಟು ಆಲ್ ಅಂತ ಹೇಳಿದಾಗ ಎಲ್ಲ ವಯೋಮಿತಿಯಲ್ಲಿ ಯಾವುದೇ ವಯೋಮಿತಿ ನಿಗದಿತವಾಗಿಲ್ಲ. ಎಲ್ಲರೂ ಕೂಡ ಪುರುಷರು ಮಹಿಳೆಯರು ಒಟ್ಟಿಗೆ ಸೇರಿಕೊಂಡು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ಬೋದು. ಪುರುಷರ ವಿಭಾಗದಲ್ಲಿ ವಾಲಿಬಾಲ್, ಕಬಡ್ಡಿ, ಖೋಖೋ, ಫುಟ್ಬಾಲ್, ಥ್ರೋಬಾಲ್ ಮತ್ತು ಯೋಗಾಸನ ಸ್ಪರ್ಧೆ ನಡೆಯುತ್ತದೆ. ಅಥ್ಲೆಟಿಕ್ಸ್ನಲ್ಲಿ 100 ಮೀಟ್ರು, 200 ಮೀಟ್ರು, 400, 800, 1500, 5000 ಮತ್ತು 10,000 ಮೀಟರ್ ಓಟ, ಮತ್ತು ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡೆಸೆತ, ತ್ರಿವಿಧ ಜಿಗಿತ, ಮತ್ತು ಜಾವ್ಲಿನ್ ಎಸೆತ, ಚಕ್ರ ಎಸೆತ, 110 hurdles, 4x100 metre relay ಮತ್ತು 4x400 metre ರಿಲೇಗಳು ಇದು ಪುರುಷರ ವಿಭಾಗದಲ್ಲಿ ನಡೆಯುತ್ತದೆ. ಮಹಿಳೆಯರ ವಿಭಾಗದಲ್ಲಿ ಮುಖ್ಯವಾಗಿ ವಾಲಿಬಾಲ್, ಕಬಡ್ಡಿ, ಖೋಖೋ, ಥ್ರೋಬಾಲ್, ಯೋಗಾಸನ ಮತ್ತು ಅಥ್ಲೆಟಿಕ್ಸ್ನಲ್ಲಿ 100 ಮೀಟ್ರು, 200 ಮೀಟ್ರು, 400 ಮೀಟ್ರು, 800 ಮೀಟ್ರ್ ಓಟ, 1500 ಮೀಟ್ರ್ ಓಟ, 3000 ಮೀಟ್ರ್ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡೆಸೆತ, ತ್ರಿವಿಧ ಜಿಗಿತ, ಜಾವ್ಲಿನ್ ಎಸೆತ, ಚಕ್ರ ಎಸೆತ, 100 ಮೀಟ್ರು ಹರ್ಡಲ್ಸ್ ಮತ್ತು 4x100 metre ಮತ್ತು 4x400 metre relay, ಇವಿಷ್ಟು ಸ್ಪರ್ಧೆಗಳು ಪುರುಷರಿಗೆ ಮತ್ತು ಮಹಿಳೆಯರಿಗೆ ನಡೆಯುತ್ತದೆ. ಹಾಗೂ ತಾಲೂಕು ಮಟ್ಟದಲ್ಲಿ ಪ್ರಥಮ ಮತ್ತು ದ್ವಿತೀಯ, ಈ ವೈಯಕ್ತಿಕ ಏನು ಅಥ್ಲೆಟಿಕ್ಸ್ ಇದೆ ಅದರಲ್ಲಿ ಪ್ರಥಮ ಮತ್ತು ದ್ವಿತೀಯ ಪಡೆದವರು ನಾಳ್ದು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಅರ್ಹತೆಯನ್ನು ಪಡೆಯುತ್ತಾರೆ. ಮತ್ತು ಗುಂಪು ಸ್ಪರ್ಧೆಯಲ್ಲಿ ಪ್ರಥಮ ಪಡೆದವರು ಮಾತ್ರ ಗುಂಪು ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಅರ್ಹತೆಯನ್ನು ಪಡೆಯುತ್ತಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಆದಷ್ಟು ಬೇಗ ಕರೆಯುತ್ತೇವೆ. ಯಾಕೆ ಅಂತ ಹೇಳಿದರೆ, ಇದು ಮೊದಲೆಲ್ಲ ನೇರವಾಗಿ ಆನ್ the spot ಎಂಟ್ರಿಯನ್ನು ಬಂದ ಹಾಗೆ ಬೆಳಗ್ಗೆ ನೋಂದಣಿಯನ್ನು ಮಾಡಿಕೊಳ್ತಾ ಇದ್ದರು. ಆದರೆ ಈ ವರ್ಷ ಏನು ಮಾಡಿದ್ದಾರೆ, ರಾಜ್ಯ ಹಂತದಲ್ಲೇ ಇದಕ್ಕೆ ನಾವು ಒಂದು QR ಕೋಡನ್ನು ಕೊಟ್ಟಿದ್ದಾರೆ, ಅಥವಾ ಈಗಾಗಲೇ ಸ್ಪೋರ್ಟ್ಸು ಕೋಡ್ ಅಂತೇಳಿ ಒಂದು ಹಾಕಿದ್ದಾರೆ. ಅದರಲ್ಲಿ ನೀವು ಖಂಡಿತವಾಗಿ ವೆಬ್ ಪೋರ್ಟಲ್ ಆಗಿರ್ಬೋದು, ಮೊಬೈಲ್ ಆ್ಯಪ್ ಅಂತೇಳಿ ಈ ಎರಡು ಆ್ಯಪ್ ಮುಖೇನ ಈ ಭಾಗವಹಿಸುವವರು ಮೊದಲೇ ನೋಂದಣಿ ಮಾಡಿಕೊಳ್ಬೇಕು. ಹಾಗಾಗಿ ಇವತ್ತು ಉಳ್ಳಾಲ ತಾಲೂಕಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ 17 ಗ್ರಾಮ ಪಂಚಾಯತ್ಗಳೆಲ್ಲ ಇವೆ. ಅಲ್ಲಿ ಉಳ್ಳಾಲ ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯತ್ ಆಗಿರ್ಬೋದು, ಇದಿಷ್ಟು ವ್ಯಾಪ್ತಿಗೆ ಒಳಪಟ್ಟಂಥ ಆಟಗಾರರು ಈ ಒಂದು QR code ಮುಖೇನ ನೋಂದಣಿ ಮಾಡಿಕೊಳ್ಬೇಕು ಮೊದಲೇ. ಅವತ್ತು ಎಲ್ಲಿಯಾದರೂ ಬೆಳಗ್ಗೆ ಬಂದವರು ಗೊತ್ತಿಲ್ಲ ಅಂತ ಹೇಳಿದರೂ ಕೂಡ ಮೊದಲು ನಾವು ನೋಂದಣಿ ಮಾಡಿಕೊಂಡೇ ಮತ್ತೆ ಅವರಿಗೆ ಆಟ ಆಡಲಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಹಾಗಾಗಿ ಇವತ್ತು ಪತ್ರಿಕಾ ಮಾಧ್ಯಮದವರು, ಪ್ರತಿನಿಧಿಗಳು, ದೃಶ್ಯ ಮಾಧ್ಯಮದವರು ಇದನ್ನು ಹೆಚ್ಚಿನ ರೀತಿಯಲ್ಲಿ ವ್ಯಾಪಕವಾಗಿ ಪ್ರಚಾರ ಕೊಟ್ಟು, ಕಳೆದ ವರ್ಷ 1000ಕ್ಕೂ ಅಧಿಕ ಮಂದಿ ಭಾಗವಹಿಸಿದರು. ಮುಖ್ಯವಾಗಿ ಅದರಲ್ಲಿ ನಮ್ಮ ತಹಸೀಲ್ದಾರ್ ಅವರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದಾಳತ್ವದಲ್ಲಿ ಅವರು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಮೊದಲೇ ಮಾಹಿತಿಯನ್ನು ಕೊಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳು, PDO ಅವರು, ಕಾರ್ಯದರ್ಶಿಗಳು, ಪಂಚಾಯತ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಮುಂದಾಳತ್ವದಲ್ಲಿ ಹಲವಾರು ತಂಡಗಳು ಭಾಗವಹಿಸಿದವು. 1000ಕ್ಕೂ ಮಿಕ್ಕಿ ಪಾರ್ಟಿಸಿಪೆಂಟ್ಸು, ಅಧಿಕಾರಿಗಳು ಮತ್ತು ನಮ್ಮ ಕ್ರೀಡಾಪಟುಗಳು ಭಾಗವಹಿಸಿ ಆ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಮಾಡಬೇಕು, ಪ್ರಚಾರ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸುವ ಹಾಗೆ ಮಾಡಬೇಕು ಅಂತೇಳಿ ಎಲ್ಲ ಪತ್ರಿಕಾ ಪ್ರತಿನಿಧಿಗಳಲ್ಲಿ ಆತ್ಮೀಯವಾದ ವಿನಂತಿಯನ್ನು ಮಾಡಿಕೊಳ್ತೇನೆ. ವಿಶೇಷವಾಗಿ ಕೆಲವೊಂದು ಸ್ಪರ್ಧೆಗಳು, ಸುಮಾರು 7 ಸ್ಪರ್ಧೆಗಳು ನೇರವಾಗಿ ಜಿಲ್ಲಾ ಹಂತದಲ್ಲಿ ಭಾಗವಹಿಸ್ತೇವೆ. ಹಾಕಿ ಆಗಿರ್ಬೋದು, ಬಾಸ್ಕೆಟ್ಬಾಲ್ ಆಗಿರ್ಬೋದು, ಕುಸ್ತಿ, badminton, handball, table tennis, ball badminton ಕ್ರೀಡೆಗಳು ಇದೆಲ್ಲವೂ ತಾಲೂಕು ಹಂತದಲ್ಲಿ ನಡೆಯುವುದಿಲ್ಲ, ನೇರವಾಗಿ ಜಿಲ್ಲಾ ಹಂತದಲ್ಲಿ ಭಾಗವಹಿಸುವ. ಇಂತಹ ಕ್ರೀಡಾಪಟುಗಳು ನಮ್ಮ ತಾಲೂಕಲ್ಲಿ ಇದ್ದರೆ ಅವರು ನೇರವಾಗಿ 7 ತಾರೀಕಿಗೆ ಜಿಲ್ಲಾ ಹಂತದ ಸ್ಪರ್ಧೆ ಮಂಗಳ ಕ್ರೀಡಾಂಗಣದಲ್ಲಿ ನಡೆಯುತ್ತದೆ. ಅಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿನಂತಿ ಮಾಡಿಕೊಳ್ತಾ, ಈ 31 ತಾರೀಕಿಗೆ ನಡೆಯತಕ್ಕಂಥ ಈ ತಾಲೂಕು ಹಂತದ ಏನು ಉಳ್ಳಾಲ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಸ್ಪರ್ಧೆ ಇದೆ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಭಾಗವಹಿಸಿ ನಮ್ಮ ತಾಲೂಕನ್ನು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಪ್ರತಿನಿಧಿಸುವಂತೆ ನೀವೆಲ್ಲರೂ ನಮಗೆ ಸಹಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ನನ್ನ ಒಂದು ಎರಡು ಈ ಒಂದು ಮಾಹಿತಿಯನ್ನು ಹಂಚಲಿಕ್ಕೆ ನಿಮ್ಮೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ರಕ್ಷಣಾ ಪಡೆ, ಅರೆ ರಕ್ಷಣಾ ಪಡೆ, ಅರಣ್ಯ, ಅಗ್ನಿಶಾಮಕ, ಸಮವಸ್ತ್ರಧಾರಿ ಸೇವೆಗಳಿಗೆ ಸೇರಿದ ಕ್ರೀಡಾಪಟುಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅರ್ಹರಿರುವುದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ವಾಸಿಸುವ ಕ್ರೀಡಾಪಟುಗಳು ಮಾತ್ರ ಸ್ಪರ್ಧಿಸಲು ಅರ್ಹರಿರುತ್ತಾರೆ. ಒಬ್ಬ ಕ್ರೀಡಾಪಟು ಅಥವಾ ತಂಡ ಯಾವುದೇ ಜಿಲ್ಲೆಯಲ್ಲಿ ಒಂದು ತಾಲೂಕಿನಿಂದ ಭಾಗವಹಿಸಿದ ನಂತರ ಬೇರೆ ತಾಲೂಕಿನಿಂದ ಭಾಗವಹಿಸಲು ಅವಕಾಶ ಇರುವುದಿಲ್ಲ. ತಾಲೂಕು ಮತ್ತು ಜಿಲ್ಲೆಯ ದಸರಾ ಸ್ಪರ್ಧೆಗಳಲ್ಲಿ ಆಯಾ ಜಿಲ್ಲೆಯ ಕ್ರೀಡಾಪಟುಗಳು ಮಾತ್ರ ಭಾಗವಹಿಸಲು ಅವಕಾಶ ಇರುತ್ತದೆ. ಕ್ರೀಡಾಪಟುಗಳು ಪ್ರತಿನಿಧಿಸುವ ತಾಲೂಕು ಜಿಲ್ಲೆಯ ಸ್ಥಳೀಯವಾದ ದೃಢೀಕರಣದ ಬಗ್ಗೆ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ದಸರಾ ಕ್ರೀಡಾಕೂಟವು ಮುಕ್ತ ಸ್ಪರ್ಧೆಯಾಗಿದ್ದು ಯಾರೂ ಕೂಡ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಲು ವೇದಿಕೆ ಸಿಕ್ಕಂತಾಗಿದೆ. ಇದನ್ನು ಉಳ್ಳಾಲದ ಜನತೆ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸ್ತೇವೆ.
ಹಾಗೆ ಇದೇ 31ನೇ ತಾರೀಕು ಭಾನುವಾರ ದಿನ ಮಂಗಳೂರು ವಿಶ್ವವಿದ್ಯಾಲಯದ ಕ್ರೀಡಾಂಗಣದಲ್ಲಿ ನಮ್ಮ ಉಳ್ಳಾಲ ತಾಲೂಕಿನ ದಸರಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ನಾವೆಲ್ಲರೂ ಕೂಡ ತಮ್ಮಲ್ಲಿ ಉಳ್ಳಾಲದ ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನಮ್ಮ 17 ಗ್ರಾಮ ಪಂಚಾಯಿತಿ ಪ್ಲಸ್ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ಗಳ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಮತ್ತು ನಮ್ಮೆಲ್ಲ ಯುವಕರು, ಯುವ ಸಂಘಗಳು ಸಾಕಷ್ಟು ಇದೆ ನಮ್ಮಲ್ಲಿದೆ. ದಯವಿಟ್ಟು ನಮ್ಮ ಉಳ್ಳಾಲ ತಾಲೂಕಿನ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ ನಾವು ತಾಲೂಕಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾವು ವಿನ್ನರ್ಸ್ ಆದರೆ ಮಾತ್ರ ನಾವು ಜಿಲ್ಲಾ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಭಾಗವಹಿಸೋದಕ್ಕೆ ಅವಕಾಶ ಇರುವಂಥದ್ದು. ಹಾಗಾಗಿ ತಾಲೂಕು ಮಟ್ಟದ ಏನು ದಸರಾ ಕ್ರೀಡಾಕೂಟ ಇದೆ ಅದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ಸ್ ಆದವ್ರು ಮಾತ್ರ ಡಿಸ್ಟಿಕ್ ಲೆವೆಲಿಗೆ ಹೋಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಹೆಚ್ಚಿನ ಜನತೆ, ಹೆಚ್ಚಿನ ಯುವ ಸಂಘಟನೆಗಳು ಮತ್ತು ಯುವಕರು ನಮ್ಮ ಉಳ್ಳಾಲ ತಾಲೂಕಿನ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸೋದ್ರ ಮೂಲಕ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಹೆಚ್ಚಿನ ಬಹುಮಾನಗಳನ್ನು ತಗೊಂಡು ನಮ್ಮ ಉಳ್ಳಾಲದ ಕೀರ್ತಿಯನ್ನು ಮತ್ತೂ ಹೆಚ್ಚು ಮಾಡಬೇಕಂತೇಳಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೇವೆ. Thank you.
ನಮಸ್ಕಾರ. ಇವತ್ತು ನಾವು ಉಳ್ಳಾಲ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಏನು 31 ತಾರೀಕಿಗೆ, ಇದೇ ತಿಂಗಳು 31 ತಾರೀಕಿಗೆ ಮಂಗಳೂರು ವಿಶ್ವವಿದ್ಯಾನಿಲಯದ ಮೈದಾನದಲ್ಲಿ ನಡೀಲಿಕ್ಕಿದೆ. ಅದರ ಪ್ರಯುಕ್ತವಾಗಿ ಸಾರ್ವಜನಿಕರಿಗೆ ಹಾಗೂ ನಮ್ಮ ಎಲ್ಲ ಕ್ರೀಡಾಪಟುಗಳಿಗೆ ಮಾಹಿತಿ ಒದಗಿಸುವ ಸಲುವಾಗಿ ಇವತ್ತೇನು ಪತ್ರಿಕಾಗೋಷ್ಠಿಯನ್ನು ನಾವು ಏನು ಹಮ್ಮಿಕೊಂಡಿದ್ದೇವೆ. ಇದರ ಒಂದು ದಸರಾ ತಾಲೂಕು ಮಟ್ಟದ ದಸರಾ ಕೂಟದ ಕ್ರೀಡಾಕೂಟದ ಅಧ್ಯಕ್ಷರಾದಂಥ ನಮ್ಮ ತಾಲೂಕಿನ ಉಳ್ಳಾಲ ತಾಲೂಕು ದಂಡಾಧಿಕಾರಿಯಾದಂತಹ ಹಾಗೂ ತಹಶೀಲ್ದಾರಾದಂತಹ ಶ್ರೀಯುತ ಪ್ರಶಾಂತ್ ಪಾಟೀಲ್ ಸರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ನಮ್ಮ ಉಳ್ಳಾಲ ತಾಲೂಕಿನ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಶ್ರೀಯುತ ಗುರುದತ್ ಸರ್ ಅವರಿಗೂ ನಾನು ಈ ಬಗ್ಗೆ ಒಂದು ಕ್ರೀಡಾಕೂಟ ಬಗ್ಗೆ ಒಂದು ಮಾಹಿತಿ ಒದಗಿಸಿಕೊಟ್ಟಂಥ ಸರ್ ಅವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಒಂದು ನಮ್ಮ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಯಶಸ್ವಿಯಾಗಲು ಸಹಕಾರಿ ಪ್ರತಿ ಲಾಸ್ಟ್ ಇಯರ್ ಕೂಡ ನಾವು ಇಲ್ಲಿ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಒಂದು ರೂವಾರಿಯಾದಂತಹ ಹಾಗೂ ಈ ಒಂದು ದಸರಾ ಕ್ರೀಡಾಕೂಟದ ಒಂದು ಎಲ್ಲ ಚಟುವಟಿಕೆಗಳನ್ನು ನೆರವೇರಿಸಿಕೊಡಲಿಕ್ಕೆ ಹಾಗೂ ಮುಂಚೂಣಿಯಲ್ಲಿರುವಂತಹ ನಮ್ಮ ಸ್ನೇಹಿತರಾದಂಥ ಶ್ರೀಯುತ ತ್ಯಾಗಮ್ ಸರ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ತಾಲೂಕಿನ ನಮ್ಮ ಈ ಬೆಳ್ಮ ಗ್ರಾಮ ಪಂಚಾಯತ್ನ ಒಂದು ಹಾಲ್ ಒದಗಿಸಿಕೊಟ್ಟು ಹಾಗೂ ಸಹಕರಿಸಿ ಒಂದು ನಮಗೆ ಸ್ವಾಗತ ಭಾಷಣ ಮಾಡಿದಂತಹ ಹಾಗೂ ಈ ಕ್ರೀಡಾಕೂಟವನ್ನು ದಲ್ಲಿ ಭಾಗವಹಿಸಲು ಎಲ್ಲ ಈ ಬೆಳ್ಮ ಗ್ರಾಮ ಪಂಚಾಯತ್ನ ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿಯನ್ನು ಒದಗಿಸಿ ಸಹಕರಿಸಲು ಪ್ರಯತ್ನಿಸಿರುವಂತಹ ನಮ್ಮ ನೆಚ್ಚಿನ ಸ್ನೇಹಿತ ಹಾಗೂ ಈ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದಂಥ ಶ್ರೀಯುತ ರಮೇಶ್ ನಾಯಕ್ರವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಬಂದ ಇಲ್ಲಿ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದವನ್ನು ಅರ್ಪಿಸ್ತಾ, ಈ ಒಂದು ಎಲ್ಲರಿಗೂ ಈ ಬಗ್ಗೆ ಒಂದು ದಸರಾ ಕ್ರೀಡಾಕೂಟದ ಬಗ್ಗೆ ಎಲ್ಲರಿಗೂ ಒಂದು ಮಾಹಿತಿಯನ್ನು ತಮ್ಮ ಮೂಲಕ ಒದಗಿಸಿಕೊಡಬೇಕು ಅಂತೇಳಿ ಹಾಗೂ ಒಂದು ಒಳ್ಳೆಯ ಒಂದು ದಸರಾ ಕ್ರೀಡಾಕೂಟ ನೆರವೇರಬೇಕು ಅಂತ ಹೇಳ್ಕೊಂಡು ನಿಮ್ಮ ಎಲ್ಲ ಒಂದು ಸಹಕಾರ ಕೇಳ್ಕೊಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿಕೊಟ್ಟಂತಹ ನಮ್ಮ ಎಲ್ಲರಿಗೂ, ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ. ಸಂಘ ಸಂಸ್ಥೆಗಳದ್ದು ಎಲ್ಲರ ಒಂದು ಮೀಟಿಂಗ್ ಕರೆದು ನಾವು ಹಾಗೂ ಎಲ್ಲ ಯಾರೆಲ್ಲ ನಮಗೆ ಸ್ಪಾನ್ಸರ್ ಮಾಡ್ತಾರೋ ಅವರದೆಲ್ಲ ಯಾವ ಏನೇನು ಅಂತ ಈಗ ನಾವೊಂದು ಸರ್ ಇದ್ದಾರೆ, ನಮ್ಮ ತಹಶೀಲ್ದಾರ್ ಸರ್ ಇದ್ದಾರೆ, EO sir ಇದ್ದಾರೆ, ಮತ್ತು ತ್ಯಾಗು ಸರ್, ನಾವು ಮತ್ತು PDO sir ಸೇರಿಕೊಂಡು ಮತ್ತೆಲ್ಲ ಇಲಾಖಾಧಿಕಾರಿಗಳೆಲ್ಲ ಸೇರಿಕೊಂಡು BO sir ಅವರನ್ನು ಸಹ ಸೇರಿಸಿಕೊಂಡು ನಾವೊಂದು ಮೀಟಿಂಗ್ ಮಾಡಿ ಯಾರೆಲ್ಲ ಏನೆಲ್ಲ ಕ್ರೀಡಾಪಟುಗೆ ಕ್ರೀಡೆ ಒಂದು ಸ್ಪರ್ಧೆ ಆಗಬೇಕಾದ್ರೆ ಒಂದು ಕ್ರೀಡಾಕೂಟ ದಸರಾ ಕ್ರೀಡಾಕೂಟ ಆಗಬೇಕು ಅಂತ ಹೇಳಿ ತಾಲೂಕು ಮಟ್ಟದ ಏನೆಲ್ಲ ಬೇಕು ಅಂತಲೇ ಆ ಒಂದು ಪಟ್ಟಿ ಮಾಡಿಕೊಂಡು ಆ ಪಟ್ಟಿ ಅನುಸಾರ ಯಾರ್ಯಾರು ಏನೇನು ಸ್ಪಾನ್ಸರ್ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವೊಂದು ಒಂದು ಕೂತು ಒಂದು ಚರ್ಚೆ ಮಾಡಿ ಮತ್ತೆ ಅದರಲ್ಲಿ ಹಣವನ್ನು ಈಗ ನೀವು ಹೇಳಿದಾಗೆ ನಮ್ಮ ಸರ್ಕಾರದ 1 ಲಕ್ಷ ರೂಪಾಯಿ ನಮಗೆ ಸಿಗ್ತಾ ಉಂಟು. ಅದು ಇದಂತಲ್ಲ, ಅದು ಎಲ್ಲ ನಮ್ಮ ದಸರಾ ಕೂಟ, ರಾಜ್ಯ ಮಟ್ಟದ ದಸರಾ ಕೂಟ ಇರ್ಬೋದು, ಮೈಸೂರು ಇರ್ಬೋದು, ಅಥವಾ ಇನ್ನಿತರ ದಸರಾ ಕೂಟ ಅಥವಾ ಇನ್ನೊಂದು ಏನಾದರೂ ಒಂದು ಪ್ರೋಗ್ರಾಮ್ ಆಗ್ತಿರುವಾಗ ಸರ್ಕಾರ ಅಂತೇಳಿ ಒಂದು ಹಣ ಕೊಡ್ತಾರೆ. ಆ ಸರ್ಕಾರ ಹಣ ಯಾವತ್ತೂ ನಮಗೆ ಸಾಕಾಗೋದಿಲ್ಲ. ಯಾಕೆಂದರೆ ಒಂದು ಮೀಸಲಿಟ್ಟು ಒಂದೊಂದು ಮಿನಿಮಮ್ ಕೊಟ್ಟಿರ್ತಾರೆ, ಯಾವ ಗೌರವಧನ ಯಾವ ರೀತಿ ಕೊಡ್ತೇವೆ ಆ ರೀತಿಯಲ್ಲಿ ಒಂದು, ಅಥವಾ ಬೆಂಬಲ ಬೆಲೆ ಯಾವ ರೀತಿ ಕೊಡ್ತಾರೋ ಆ ರೀತಿಯಲ್ಲೇ ಸರ್ಕಾರ ಕೊಡುವಂಥದ್ದು. ಆದರೆ ಅದಕ್ಕೆ ಸಂಬಂಧಪಟ್ಟಾಗ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಾವೊಂದು ಆ ಕ್ರೋಢೀಕರಣ ಮಾಡಿ ಸಂಪನ್ಮೂಲವನ್ನು ನಾವು ಅದಕ್ಕೆ ಯಾವುದೇ ಬೇಕು ರೀತಿಯಲ್ಲಿ ಒಳ್ಳೊಳ್ಳೆ ಯಶಸ್ವಿ ಆಗಬೇಕು. ಲಾಸ್ಟ್ ಇಯರ್ ಸಹ ತುಂಬ ಕಷ್ಟ ಆಗಿತ್ತು, ಆದರೂ ಒಳ್ಳೆ ರೀತಿಯಲ್ಲಿ ದಸರಾ ಕ್ರೀಡಾಕೂಟ ಆಗಿದೆ. ನಾನು ಅದರಿಂದಾಗಿ ನಮ್ಮ ಒಂದು ಸಹಭಾಗಿತ್ವ ಎಲ್ಲರದ್ದು ಇತ್ತು ಅಂತೇಳಿ ಆದರೆ ಜೊತೆಗೆ ನಿಮ್ಮ ಸಹಕಾರ. ಈಗ ಪಬ್ಲಿಸಿಟಿಗೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಒಂದು ಈಗ ಹಾಕಿದ ಕೂಡಲೇ ಇಡೀ ವೈರಲ್ ಆಗಿಬಿಡ್ತದೆ, 5 ನಿಮಿಷದಲ್ಲಿ ಎಲ್ಲ ಕಡೆ ಹೋಗ್ತದೆ. ಅಂದರೆ ಅಸಂಬದ್ಧದ ಕೆಲವೆಲ್ಲ ಪ್ರಚಾರ ಮಾಡಿಬಿಡ್ತಾರೆ, ಸಂಬಂಧಪಟ್ಟದನ್ನು ಸಹ ಪ್ರಚಾರ ಆಗಲಿ, ಅದು ಸಹ ಎಲ್ಲರೂ ನೋಡಬೇಕು. ಆದರೆ ಜನರು ಏನಾಗ್ತದೆ ಅಂತ ಹೇಳಿದ್ರೆ ಬೇಡದಕ್ಕೆ ವಿಷಯಕ್ಕೆ ಜಾಸ್ತಿ ಪ್ರಚಾರ ಸಿಗ್ತದೆ, ಒಳ್ಳೆಯ ವಿಷಯಕ್ಕೆ ಪ್ರಚಾರ ಸಿಗುವುದಿಲ್ಲ. ಅದನ್ನು ಸಹ ನಾವು ಮನಗಂಡು ಎಲ್ಲರೂ ಅದಕ್ಕೆ ಸಹಕರಿಸಬೇಕು. ತಮ್ಮ ರೀತಿಯಲ್ಲಿ ಸಹ ನಮಗೆ ಸಹಕಾರ ಬೇಕು.
ಏನೋ ಲೇಟ್ ಆಗಲಿಲ್ಲ, ಇನ್ನೂ ನಮಗೆ ಒಂದು ವಾರ ಟೈಮ್ ಇದೆ. ಅದರಿಂದಾಗಿ ಹಿಂದೆ ಸಹ ಎಲ್ಲ ನೋಂದಣಿ ಎಲ್ಲ ಆಗಿದೆ, ಆನ್ಲೈನಲ್ಲಿ ಆಗ್ತಾ ಉಂಟು. ಇನ್ನು ಮುಂದೆ ಸಹ ನಾವೀಗ ಪ್ರಚಾರ ಕೊಡ್ತೇವೆ, ನಮ್ಮ ಮಟ್ಟದಲ್ಲಿ, ನಗರಸಭೆ ಮಟ್ಟದಲ್ಲಿ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಹ ಪ್ರಚಾರ ಕೊಡ್ತೇವೆ. ಮತ್ತು ಬ್ಯಾನರ್ಗಳನ್ನು ಸಹ ಹಾಕ್ತೇವೆ. ಹಾಕಿ ನಾವು ಕ್ರೀಡೆಯನ್ನು ಪ್ರೋತ್ಸಾಹ ನೀಡಬೇಕು. ನಾವು ಕ್ರೀಡಾಪಟುಗಳು ಹೆಚ್ಚೆಚ್ಚು ಆಗಬೇಕು. ನಮ್ಮ ಒಂದು ಯುವ ಪೀಳಿಗೆ ಏನಾಗಬೇಕು, ಒಂದು ಅವರ ಸಹ ಫಿಸಿಕಲಿ ಅವರು ಸ್ಟ್ರಾಂಗ್ ಆಗಬೇಕು ಅಂತೇಳಿ, ಮೆಂಟಲಿ ಆಗಬೇಕು, ಫಿಸಿಕಲಿ ಸ್ಟ್ರಾಂಗ್ ಆಗಬೇಕು, ಎರಡು ಆಗಬೇಕಾದ್ರೆ ಕ್ರೀಡೆಯಲ್ಲಿ ಅವರ ಪಾಲು ಬೇಕು. ಅದರಿಂದಾಗಿ ಕ್ರೀಡೆ ಒಂದು ಉತ್ತೇಜನ ನೀಡಬೇಕು ಅಂತೇಳಿ ನಾವು ಈ ಒಂದು ಕ್ರೀಡೆಯನ್ನು ದಸರಾ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ಮಾನ್ಯ ಸ್ಪೀಕರ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಕೂಡ ನಾವೊಂದು ಅವರು ಬಂದ ನಂತರ ಅವರು ಸಹ ಹೇಳಿದ್ದಾರೆ. ಅವರ ಇದರಲ್ಲೇ ಈ ಒಂದು ನಾವು ಪ್ರೆಸ್ ಕಾನ್ಫರೆನ್ಸ್ ಕರೆದಿರೋದು. ಅದರಿಂದಾಗಿ ಮುಂದೆ ಅವರು ಸರ್ ಬಂದ ನಂತರ ಅವರು ಸಹ ಒಂದು ಮೀಟಿಂಗ್ ಕರೀಬಹುದು. ಅದರಿಂದ ಅಲ್ಲಿ ಸಹ ನಾವು ಚರ್ಚೆ ಮಾಡಿ ಅವರ ನಿರ್ದೇಶನದಂತೆ ನಾವೊಂದು ಒಳ್ಳೆ ರೀತಿಯಲ್ಲಿ ದಸರಾ ಕ್ರೀಡಾಕೂಟ ಒಂದು ಆಗಬೇಕು ಅಂತ ಹೇಳ್ಕೊಂಡು ಆಶಾಭಾವನೆಯೊಂದಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರೋ ಉದ್ದೇಶ ಕೂಡ ಅದುವೇ. ತಮ್ಮ ಸಹಕಾರ ಸಹ ನಾವು ಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನಮ್ಮ ಸ್ಪೀಕರ್ ಸರ್ ಅವರು ಮಾನ್ಯ ವಿಧಾನಸಭಾ ಅಧ್ಯಕ್ಷರು, ಕರ್ನಾಟಕ ವಿಧಾನಸಭೆ, ಕರ್ನಾಟಕ ಸರ್ಕಾರ, ಇವರು ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ರೀಡಾಕೂಟ ನೆರವೇರ್ತದೆ. ಹಾಗೂ ಅದನ್ನು ಉದ್ಘಾಟಕರು ಸಹ ಕೂಡ ನಮ್ಮ ಮಂಗಳೂರು ವಿಧಾನಸಭೆ ಶಾಸಕರು ಹಾಗೂ ನಮ್ಮ ಸ್ಪೀಕರ್ ಸರ್ ಅವರೇ ಈ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿದ್ದಾರೆ.